ಪದೇ ಪದೇ ಶೀತ ಆಗ್ತಾನೆ ಇರೋದು, ಗಂಟ್ಲು ನೋವು ಬರ್ತಾ ಇರೋದು, ಗಂಟ್ಲು ಕೆರೆತ ಆಗ್ತಾ ಇರೋದು, ಹೀಗೆ ಆಗ್ತಾನೆ ಇದ್ದರೆ ನಾನು ಹೇಳುವಂಥ ಒಂದು ಸಿಂಪಲ್ ರೆಮಿಡೀಸ್ನ ಫಾಲೋ ಮಾಡಿ. ಫಸ್ಟು ಯಾವ ಆಹಾರನ ತಿನ್ನಬಾರ್ದು ಅಂತಲೇ ಹೇಳ್ತೀನಿ. ಮೊದಲನೇದು ಬಾಳೆಹಣ್ಣು. ನಿಮಗೆ mucus ಅಂದರೆ ಕಫ ಜಾಸ್ತಿ ಕಟ್ತಾ ಇದ್ದರೆ ಪಚ್ಚಬಾಳೆಹಣ್ಣು ಅಥವಾ ಪುಟ್ಟಬಾಳೆಹಣ್ಣು ಯಾವುದೇ ಬಾಳೆಹಣ್ಣಾದರೂ ಆದಷ್ಟು ತಿನ್ನೋದನ್ನು ಕಡಿಮೆ ಮಾಡಿ. ತಿನ್ನಲೇಬಾರ್ದು ಅಂತ ಹೇಳ್ತಾ ಇಲ್ಲ. ಮಧ್ಯಾಹ್ನ ಊಟ ಆಗಿ ಒಂದು ಅರ್ಧ ಗಂಟೆ ಆದಮೇಲೆ ಒಂದನ್ನು ತಿನ್ಬೋದು. ಅದಕ್ಕೂ ಸ್ವಲ್ಪ ಕಾಳು ಮೆಣಸು ಹಾಕ್ಕೊಂಡು ತಿಂದರೆ ನಿಮಗೆ ಕಫ ಕಟ್ಟಲ್ಲ. ಸಂಜೆ ಹೊತ್ತು ರಾತ್ರಿ ಹೊತ್ತೆಲ್ಲ ಬಾಳೆಹಣ್ಣು ತಿನ್ನೋಕ್ಕೆ ಹೋಗಬಾರ್ದು. ನೆಕ್ಸ್ಟ್ ಎರಡನೇ ಆಹಾರ ಮೊಸರು. ಮೊಸರನ್ನ ಸಂಜೆ ಹೊತ್ತು ರಾತ್ರಿ ಹೊತ್ತೆಲ್ಲ ತಿನ್ನೋಕ್ಕೆ ಹೋಗಬೇಡಿ. ನಿಮಗೆ ಕಫ ಜಾಸ್ತಿ ಕಟ್ತಾ ಇದ್ದರೆ ಮಧ್ಯಾಹ್ನದ ಹೊತ್ತು ಸ್ವಲ್ಪ ಪ್ರಮಾಣದಲ್ಲಿ ಅದಕ್ಕೆ ಉಪ್ಪು ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕ್ಕೊಂಡು ತಿನ್ಬೋದು. ಬೆಟರ್ ನೀವು ಮಜ್ಜಿಗೆಗೆ ಶಿಫ್ಟ್ ಆದರೆ ಒಳ್ಳೆಯದು. ರಾತ್ರಿ ಹೊತ್ತು ಮಾತ್ರ ಮೊಸರು ಬೇಡ, ಓಕೆನಾ? Next bread. ಹೌದು, ಬ್ರೆಡ್ ತಿಂದ್ರೂ ಕಫ ಜಾಸ್ತಿ ಆಗುತ್ತೆ. ಅದರಲ್ಲಿರುವಂತಹ ಮೈದಾ ಕಾರ್ಬ್ಸಿಂದನೂ ನಿಮ್ಮ ಕಫ ಅಂದರೆ mucus ಜಾಸ್ತಿ ಪ್ರೊಡ್ಯೂಸ್ ಆಗುತ್ತೆ. ಬ್ರೆಡ್ ಬನ್ಗಳೆಲ್ಲ ತಿನ್ನೋಕೆ ಹೋಗಬೇಡಿ. ಬಿಸ್ಕೆಟ್ ಕೂಡ. ನಾಲ್ಕನೇದು ಚಾಕ್ಲೇಟ್ಸ್. ಚಾಕ್ಲೇಟ್ಸ್ ತಿನ್ನೋದ್ರಿಂದನೂ ಕಫ ಕಟ್ಟುತ್ತೆ. ಬಿಸಿ ಬಿಸಿಯಾಗಿ ಏನೋ ಒಂದು ಕುಡಿದ್ರೆ ಕಫ ಹೋಗ್ಬಿಡುತ್ತೆ ಅಂತ ಕಾಫಿ ಕುಡಿತಾ ಇರ್ತಾರೆ, ಅದು ಕೂಡ ತಪ್ಪು. ಕಾಫಿ ಕುಡಿಬಾರ್ದು ಕಫ ಇರೋರು, ಓಕೆನಾ? ಇಷ್ಟನ್ನ ಆಹಾರದಲ್ಲಿ ಬದಲಾವಣೆಗಳನ್ನ ಮಾಡ್ಕೊಳ್ಳಿ.